ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಡೆಕಾಯಿಯ ಒಂದು ರುಚಿಯಾದ ರೆಸಿಪಿ ಮಾಡಿ ತೋರಿಸ್ತೇನೆ. ಇಲ್ಲಿ ಎಳೆಯ ಬೆಂಡೆಕಾಯಿಯನ್ನು ತಗೊಂಡು ಬಂದಿದ್ದೇನೆ. ಸಂತೆ ಮಾರ್ಕೆಟಿಂದ ಈಗ ತಾನೇ ತಗೊಂಡು ಬಂದಿದ್ದೇನೆ. ಇದು ತೊಟ್ಟು ಮುರಿಯುವಾಗ ಗೊತ್ತಾಗ್ತದೆ, ಇದು ತಾಜಾ ಬೆಂಡೆಕಾಯಿ ಇದೆ, ಹಾಗಾಗಿ ಇದಕ್ಕೆ ಲೋಳೆ ಜಾಸ್ತಿ ಇರ್ತದೆ. ಈಗ ಇದನ್ನು ಚೆನ್ನಾಗಿ ತೊಳೆದು ಒರೆಸಿಕೊಂಡು ಕಟ್ ಮಾಡಬೇಕು. ನಾನಿಲ್ಲಿ ಚೆನ್ನಾಗಿ ತೊಳೆದು ಚೆಂದ ಮಾಡಿ ಒರೆಸಿಕೊಂಡಿದ್ದೇನೆ. ಈಗ ಇದನ್ನು ಸಣ್ಣಗೆ ಕಟ್ ಮಾಡಬೇಕು. ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡಬೇಕು, ಹಾಗಿದ್ರೆ ಜಾಸ್ತಿ ಲೋಳೆ ಬರುವುದಿಲ್ಲ ಅಂತಾರೆ. ಎಲ್ಲ ಬೆಂಡೆಕಾಯಿಯನ್ನು ಕಟ್ ಮಾಡಿ ತಗೊಳ್ತೇನೆ. ಎಲ್ಲ ಬೆಂಡೆಕಾಯಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಈ ಥರ ಸಣ್ಣಗೆ ಪೀಸ್ ಮಾಡಿದ್ದೇನೆ ನೋಡಿ. ಇದು ಬೇಗ ಬೇಯ್ತದೆ, ಅದಕ್ಕಾಗಿ ಆದಷ್ಟು ಸಣ್ಣ ಪೀಸ್ ಮಾಡಿಕೊಂಡ್ರೆ ಒಳ್ಳೆಯದು. ತುಂಬಾ ರುಚಿಯಾಗಿ ಆಗ್ತದೆ. ಮತ್ತು 10 ನಿಮಿಷದಲ್ಲಿ ನೀವು ಈ ರೆಸಿಪಿಯನ್ನು ರೆಡಿ ಮಾಡ್ಬೋದು. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೇನೆ. ಅದರಲ್ಲಿ 2 ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸು ಹಾಕ್ಕೊಳ್ಬೇಕು. ಹಾಗೆ 5ರಿಂದ 6 ಕರಿಬೇವು ಎಲೆಗಳನ್ನು ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಹೊತ್ತು ಇದನ್ನು ಮಗುಚಿಕೊಳ್ಬೇಕು. ಕಟ್ ಮಾಡಿದ ಬೆಂಡೆಕಾಯಿಯನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಮಗುಚುತ್ತಾ ಇರಬೇಕು. ಬೆಂಡೆಕಾಯಿಯನ್ನು ನೀರು ಹಾಕಿ ಎಲ್ಲ ಬೇಯಿಸ್ಲಿಕ್ಕಿಲ್ಲ, ಹಾಗಾಗಿ ಇದನ್ನು ಮಗುಚುತ್ತಾ ಇರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಗುಚಿಕೊಳ್ಬೇಕು. ಬರೀ ಎಣ್ಣೆಯಲ್ಲೇ ಬೇಯಬೇಕು ನೋಡಿ, ಇದಕ್ಕೆ ನೀರೆಲ್ಲ ಹಾಕಿ ಬೇಯಿಸ್ಲಿಕ್ಕಿಲ್ಲ. ಮೊದಲು ಉರಿಯನ್ನು ಸಣ್ಣದಿಟ್ಟು ಒಂದು 2 ನಿಮಿಷ ಮಗುಚಬೇಕು. ಆವಾಗ ಅದು ಅರ್ಧ ಬೆಂದಿರ್ತದೆ. ಆಮೇಲೆ ಉರಿಯನ್ನು ದೊಡ್ಡದು ಮಾಡಿ ಮಗುಚಿಕೊಂಡ್ರೆ ಆಯಿತು. ಅಂದರೆ ಲೋಳೆ ಬಿಟ್ಟಿರ್ತದೆ, ಆ ಲೋಳೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ನೀವು ಅದನ್ನು ಮಗುಚಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ, ಆದರೆ ಇದರಲ್ಲಿ ಲೋಳೆ ಇನ್ನೂ ಕೂಡ ಉಂಟು. ಇದು ತಾಜಾ ಬೆಂಡೆಕಾಯಿ ಇದೆ, ಹಾಗಾಗಿ ಜಾಸ್ತಿ ಲೋಳೆ ಬರ್ತಾ ಉಂಟು. ಈಗ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಒಂದು 2 ನಿಮಿಷ ಹಾಗೆ ಮುಗುಚುತ್ತಾ ಇರಬೇಕು. ಆವಾಗ ಅದು ಲೋಳೆ ಎಲ್ಲ ಹೋಗ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಮಗುಚಿಕೊಂಡಿದ್ದೇನೆ. ಈಗ ಇದರ ಲೋಳೆ ಎಲ್ಲ ಕಡಿಮೆ ಆಯಿತು ನೋಡಿ. ಈಗ ಗ್ಯಾಸ್ ಆಫ್ ಮಾಡುವ. ಈಗ ಇದನ್ನು ತಣಿಲಿಕ್ಕೆ ಬಿಡಬೇಕು. ನಾನು ಇದನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಇದರಲ್ಲಿ ಸ್ವಲ್ಪ ಕೂಡ ಲೋಳೆ ಇಲ್ಲ ನೋಡಿ. ಈಗ ಇದು ಚೆನ್ನಾಗಿ ತಣಿದಿದೆ. ಇದಕ್ಕೆ 1 ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಕೆಲವರಿಗೆ ಮೊಸರು ಇಷ್ಟ ಇರುವುದಿಲ್ಲ, ಅಂಥವರು ತೆಂಗಿನ ತುರಿಯನ್ನು ರುಬ್ಬಿಕೊಂಡು ಕೂಡ ಇದಕ್ಕೆ ಸೇರಿಸಬಹುದು. ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಇಷ್ಟ ಇಲ್ಲದವರು ಅದನ್ನು ಸ್ಕಿಪ್ ಮಾಡ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ರುಚಿಯಾದ bende kayi pachadi ರೆಡಿ ಆಯಿತು. ತುಂಬಾ ರುಚಿಯಾಗಿ ಆಗ್ತದೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲಿಗೆ ಹೊಸಬರಾದವರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.